ಗಡಿ ಭಾಗದಲ್ಲಿರೋದು Mulbagal ತಾಲೂಕು ಗಡಿ ಭಾಗದಲ್ಲಿ. ನೆಕ್ಸ್ಟ್ ಬಿಟ್ಟರೆ ಆಂಧ್ರನೇ ಫಾಲೋ ಮಾಡಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಯಾಕಂದರೆ ಜ್ವರ ಚಿಕ್ಕ ಮಗಳಿಗೆ ಹಂಡ್ರೆಡ್ ಬಂದ್ರೇನೋ ಗೊತ್ತಾಗಲ್ಲ ನಮಗೆ, ಹಂಡ್ರೆಡ್ ಟೂ ಬಂದ ಹಂಡ್ರೆಡ್ ಫೋರ್ ಬಂದರೆ ಇವತ್ತು ಚೆಕ್ ಮಾಡ್ಕೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದಾದಾಗ ಬಿ ಪಿ ಎಲ್ ಕಾರ್ಡ್ ಇರೋರ್ಗು ನಮ್ಮ ಹಾಸ್ಪಿಟ್ಲ್ ಬಂದಾಗ ಅಲ್ಲಿಗೆ ನಮ್ಗೆ ಅದು ಅವ್ರು ಕ್ಲಿಯರ್ ಆಗತ್ತೆ.
ಅದು ಜಾಸ್ತಿ ಬಂದಾಗ
ಅಂದರೆ ಯಾಕಂದರೆ ನಮ್ಮ ಮುಳಬಾಗಲಲ್ಲಿ ಬಂದು ನಮ್ಗೆ ಈ ಥರ ಒಂದು ಹೆಲ್ಪ್ ಮಾಡ್ತಾರೆ ಹಾಸ್ಪಿಟ್ಲಿಂದ, ಅಂದರೆ ಹಾಸ್ಟೆಲ್ ವೈಟ್ ಫೀಲ್ಡ್ ಹಾಸ್ಪಿಟ್ಲಿಂದ ನಮ್ಗೆ ಇಷ್ಟು ಹೆಲ್ಪ್ ಮಾಡ್ತಾರೆ ಅಂದರೆ ನಾವೆಲ್ಲರೂ ಬಂದವ್ರಿಗೆಲ್ಲರೂ ನಾವು ಚೆಕಪ್ ಮಾಡಿಸಿ ಅವ್ರಿಗೆ ಒಳ್ಳೇದಾಗಲಿ.
ಸಂತೋಷ ಆಗುತ್ತೆ. ಅವ್ರು ನಾವು ಬಂದು ಅವ್ರನ್ನ
ಯಾಕಂದರೆ ಅವ್ರ ಕುಟುಂಬದಲ್ಲಿ ಇದಕ್ಕೆ ಮುಂದಿನಗಳಲ್ಲಿ ನಮಗೆ ಗಡಿ ಭಾಗದಲ್ಲಿ ನಂಗ್ಲಿಯಲ್ಲಿ ಒಂದ್ಸಲಿ ಕೊಟ್ರೆಗನ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ತಪಾಸಣೆಗೆ ಪೇಷಂಟ್ಗೆ ಕರ್ಕೊಂಬಂದು ನಾವು ತಪಾಸಣೆ ಮಾಡಿಕೊಡ್ತೀವಿ.
ಅವ್ರು ನಂಬ್ಕೊಂಡು.
ಇವಾಗ ನಮಸ್ಕಾರ. ವೇದಿಕೆ ಮೇಲಿರುವ ಎಲ್ಲ ಗಣ್ಯರನ್ನು ನಮ್ಮ ಪಿ ಎಸ್ ರಮೇಶ್ ಅವರನ್ನು ಪರಿಚಯ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕಿನ ಎಲ್ಲ ಜನತೆಗೂ ಮತ್ತು ಆಸ್ಟ್ರ ವೈಟ್ ಫೀಲ್ಡ್ ಆಸ್ಪತ್ರೆ ಸಿಬ್ಬಂದಿಗರು ಮತ್ತು ನಮ್ಮ ಡಾಕ್ಟರ್ ಆದ ಸತೀಶ್ ರುದ್ರಪ್ಪ ಸಾರು ಮತ್ತು Rotary Bengaluru I T card Jagadish sir ಅವರು ಮತ್ತು ಎಲ್ಲ ನಮ್ಮ ರೋಟರಿ ಸದಸ್ಯರು ಎಲ್ಲ ಸೇರಿ ಇವತ್ತು ಮೂರ್ಛೆ ರೋಗ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ನಾವು ಮಾರುತಿ ಸ್ಕೂಲಲ್ಲಿ ಕಲ್ಸ ನಡೆಸ್ಬೇಕಂತ ಕೇಳಿದಾಗ ನಮ್ಮ ಶ್ರೀಧರ್ ಸರನ್ನು ಅವರು ಮನಸ್ಫೂರ್ತಿಯಿಂದ ಇಲ್ಲೇ ಮಾಡಿ ನಿಮಗೆ ಏನು ಬೇಕಾದರೂ ನಾವು ಮಾಡಿಕೊಡ್ತೀವಿ ಅಂತೇಳಿ ನಮ್ಗೆ ಇದು ಕೊಟ್ಟರು. ಅದೇ ರೀತಿ ನಮ್ಮ ಶ್ರೀನಿವಾಸ್ ಸರ್ ಅವರು ಕೂಡ, ಬ್ರಾಹ್ಮಣ ಅಧ್ಯಕ್ಷರಾದ ಶ್ರೀನಿವಾಸ್ ಅವರು ಕೂಡ ಸಹ ಕೇಳಿದಾಗ ನೀವು ಎಲ್ಲಿ ಏನು ಮಾಡಬೇಕಾದ್ರೂ ನಾವು ನಿಮ್ಮ ಜೊತೆಯಲ್ಲಿದ್ದು ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ನಮ್ಮ ರೋಟರಿ ಎಲ್ಲ ಸದಸ್ಯರು ಸಹ ಸಹಾಯದಿಂದ ಇವತ್ತು ಈ ಕ್ಯಾಂಪನ್ನು ನಡೆಸೋಕ್ಕೆ ಒಂದು ಒಳ್ಳೆಯದಾಯಿತು. ಇವತ್ತು ನಮ್ಮ ಸತೀಶ್ ಸರ್ ಹೇಳ್ದಂಗೆ ಗಡಿ ಭಾಗದಲ್ಲಿರೋದು Mulbagal ತಾಲೂಕು ಗಡಿ ಭಾಗದಲ್ಲಿ, ನೆಕ್ಸ್ಟ್ ಬಿಟ್ಟರೆ ಆಂಧ್ರನೇ. ಇಂಥ ಒಂದು ಗಡಿ ಭಾಗದಲ್ಲಿ ನಮ್ಮ ಆಸ್ಟ್ರೋ ವೈಟ್ ಪಿಲ್ಲು ಆಸ್ಪತ್ರೆಯಿಂದ ಇಲ್ಲಿ ನಮಗೊಂದು ತಪಾಸಣೆ ಕಾರ್ಯಕ್ರಮ ತಮಸ್ ತಪಾಸಣೆ ಮಾಡ್ತಾ ಇರೋದು ಒಳ್ಳೇದಲ್ಲ, ಸಾರ್ವಜನಿಕರಿಗೆಲ್ಲ ಒಂದೇ ಒಳ್ಳೇದಾಯಿತು. ಈ ಒಂದು ಯಾವ ಥರ ನಡ್ಕೋಬೇಕು, ಯಾವ ಥರ ನಡೆಸಬೇಕು, ಯಾವ ಥರ ನಾವು ಫಾಲೋ ಮಾಡಬೇಕು ಅಂತ ಡಾಕ್ಟ್ರ್ ಹೇಳಿದ್ದಾರೆ. ಯಾಕಂದರೆ ಜ್ವರ ಚಿಕ್ಕ ಮಗಳಿಗೆ ಹಂಡ್ರೆಡ್ ಬಂದ್ರೇನೋ ಗೊತ್ತಾಗಲ್ಲ ನಮಗೆ, ಹಂಡ್ರೆಡ್ ಟೂ ಬಂದ ಹಂಡ್ರೆಡ್ ಫೋರ್ ಬಂದರೆ ಅದು ಜಾಸ್ತಿ ಬಂದಾಗ ಫಿಟ್ಸ್ ಬರುತ್ತೆ. ಫಿಟ್ಸ್ ಬಂದಾಗ ನಮ್ಗೇನಂತೀವಿ, ಓ ಏನೋ ಜ್ವರ ಜಾಸ್ತಿ ಅಂತಲ್ಲ, ಅವಾಗ ಅದಕ್ಕೆ ಚೆಕ್ ಮಾಡ್ಕೋಬೋದು. ಫಸ್ಟು ಬೇಗನೆ ಚೆಕ್ ಮಾಡ್ಕೊಳ್ಳೋದು, ಅದು ಫಸ್ಟಲ್ಲೇ ಚೆಕ್ ಮಾಡ್ಕೊಂಡ್ರೆ ಯಾವುದೇ ಏನು ಪ್ರಾಬ್ಲಮ್ ಇರಲ್ಲ. ಇವತ್ತು ಸಾರ್ ಹೇಳ್ದಂಗೆ ಇವತ್ತು ಚೆಕ್ ಮಾಡ್ಕೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದಾದಾಗ ಬಿ ಪಿ ಎಲ್ ಕಾರ್ಡ್ ಇರೋರ್ಗು ನಮ್ಮ ಹಾಸ್ಪಿಟ್ಲ್ಗೆ ಬಂದಾಗ ಅಲ್ಲಿಗೆ ನಮ್ಗೆ ಅದು ಅವ್ರು ಕ್ಲಿಯರ್ ಆಗತ್ತಂದರೆ ಅವ್ರು ನಾವು ಏನು ಬೇಕಂದ್ರೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಬಹಳ ಸಂತೋಷ ಆಗಕ್ಕೆ. ಯಾಕಂದರೆ ನಮ್ಮ ಮುಳಬಾಗಲಲ್ಲಿ ಬಂದು ನಮ್ಗೆ ಈ ಥರ ಒಂದು ಹೆಲ್ಪ್ ಮಾಡ್ತಾರೆ ಹಾಸ್ಪಿಟ್ಲಿಂದ, ಅಂದರೆ ಹಾಸ್ಟೆಲ್ ವೈಟ್ ಪಿಲ್ ಹಾಸ್ಪಿಟ್ಲಿಂದ ನಮ್ಗೆ ಇಷ್ಟು ಹೆಲ್ಪ್ ಮಾಡ್ತಾರೆ ಅಂದರೆ ನಾವೆಲ್ಲರೂ ಅವ್ರನ್ನ ಸ್ಪಂದಿಸಬೇಕು, ಅವ್ರು ಹೇಳಿದ್ ನಾವು ಕೇಳಬೇಕು. ಯಾವ ಥರ ಹೇಳಿದ್ರೆ ಆ ಥರ ನಡ್ಕೊಂಡ್ರೆ ನಮಗೆ ಪ್ರಾಬ್ಲಮ್ ಇರಲ್ಲ. ಒಂದು ಮೂರು ವರ್ಷ ಟ್ಯಾಬ್ಲೆಟ್ ತಗೊಂಡ್ರೆ ಏನೋ ಪ್ರಾಬ್ಲಮ್ ಇಲ್ಲ, ನೆಕ್ಸ್ಟು ಲೈಫೆಲ್ಲ ತಗೊಳ್ಳೋದಾಗ ನಾವು ಮೂರು ವರ್ಷ ತಗೊಂಡ್ರೂ ಒಳ್ಳೇದಾಗತ್ತಲ್ವ. ಅದಕ್ಕೋಸ್ಕರ ಒಳ್ಳೆಯ ಒಂದು ಸೊಲ್ಯೂಷನ್ ಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ಎಲ್ಲರೂ ನಮ್ಮ ತಾಲೂಕಿನ ಎಲ್ಲ ಜನತೆಯೂ ಸಾರ್ವಜನಿಕರು ಬಂದು ಇನ್ನೂ ಟೈಮು ಒಂದೂವರೆವರೆಗೂ ಇದೆ, ಎಲ್ಲೂ ಚೆಕಪ್ ಮಾಡಿಸ್ಬೇಕು. ಬೇರೆಯವ್ರಿಗೂ ಫೋನ್ ಮಾಡಿ ಇನ್ನು ಬರೋವ್ರನ್ನೂ ಕೂಡ ಕರೆಸಿ ಒಳ್ಳೆಯ ಒಂದು ಅವ್ರಿಗೆ ಒಂದು ಟ್ರೀಟ್ಮೆಂಟ್ ಕೊಡಿಸಿ ತಪಾಸಣೆ ಮಾಡಿದಾಗ ಎಲ್ರಿಗೂ ಒಂದೇ ಒಳ್ಳೇದಾಗತ್ತೆ. ಇದಕ್ಕೆ ನಾವು ಮೂರ್ನಾಲ್ಕು ದಿವಸದಿಂದ ನಾನು ಒಂದು ಅಡ್ವರ್ಟೈಸು ಮಾಡಿದ್ದೀವಿ. ಎಲ್ಲರೂ ಬರ್ತಾ ಇದ್ದಾರೆ, ಫೋನು ಬರ್ತಾ ಮಾಡ್ತಾರೆ, ಸರ್ ನಾವು ಬರ್ತಾ ಬರ್ತಾ ಅಂತ ಬರಲಿ, ಬಂದವ್ರಿಗೆಲ್ಲರೂ ನಾವು ಚೆಕಪ್ ಮಾಡಿಸಿ ಅವ್ರಿಗೆ ಒಳ್ಳೇದಾಗಲಿ. ಯಾಕಂದರೆ ಅವ್ರ ಕುಟುಂಬದಲ್ಲಿ ಅವ್ರು ನಂಬ್ಕೊಂಡು ನಾಲ್ಕು ಜನ ಇರ್ತಾರೆ, ಅವ್ರು ಅವ್ರು ಚೆನ್ನಾಗಿದ್ರೆ ಅವ್ರ ಕುಟುಂಬನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಎಲ್ಲರೂ ಬಂದು ಚೆಕಪ್ ಮಾಡ್ಕೊಂಡು ಉಚಿತವಾಗಿ ಚ ತಪಾಸಣೆ ಮಾಡ್ತಾ ಇದ್ದಾರೆ. ಹೆಚ್ಚಿನ ಒಂದು ತಪಾಸಣೆ ಮಾಡಬೇಕಾದ್ರೆ ಡಾಕ್ಟ್ರೇ ಹೇಳ್ತಾರೆ ಅಡ್ರೆಸ್ಸು, ಅಡ್ರೆಸ್ ಕೊಡಿ ನಾವು ಮಾಡಿಸ್ಕೋಬೋದು. ಇದಕ್ಕೆ ಮುಂದಿನ ದಿನಗಳಲ್ಲಿ ನಮಗೆ ಗಡಿ ಭಾಗದಲ್ಲಿ ನಂಗ್ಲಿಯಲ್ಲಿ ಒಂದ್ಸಲಿ ಕೊಟ್ರೆಗನ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ತಪಾಸಣೆಗೆ ಪೇಷಂಟ್ಗೆ ಕರ್ಕೊಂಬಂದು ನಾವು ತಪಾಸಣೆ ಮಾಡಿಕೊಡ್ತೀವಿ. ಇವಾಗ ನಾವು ಮುಳಬಾಗಲಲ್ಲಿ ಕೊಟ್ಟಿದ್ದೀರಿ, ಇವತ್ತು ಗೊತ್ತಾಯಿತು ನಮ್ಮ ಮೊಟ್ಟ ಮೊದಲಿಗೆ ಇದೇ ನಮಗೆ ಇದು ಮೂರ್ಛೆ ರೋಗದ ಒಂದು ತಪಾಸಣೆಯನ್ನು ಮಾಡ್ತಾ ಇರೋದು. ಇನ್ನೊಂದ್ಸಲಿ ನಮಗೊಂದು ನೆಂಗ್ಲಿನೋ ಒಂದು ಕಡೆ ಒಂದು ಕಡೆ ಕಡೆ ಕೊಟ್ಟರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಾಲೂಕಿನಂತ ಎಲ್ಲ ನಾವು ಅಡ್ವರ್ಟೈಸ್ ಮಾಡಿ ತಾಲೂಕಿನಂತ ಎಲ್ಲ ಇರೋ ಮೂರ್ಛೆ ರೋಗವನ್ನು ಪೇಷಂಟ್ಗಳನ್ನ ಕರ್ಕೊಂಡೋಗಿ ನಾವು ಚೆಕಪ್ ಮಾಡಿಸಿ ಅವ್ರ ಫ್ಯಾಮಿಲಿಗೆ ಒಳ್ಳೇದಾಗುತ್ತೆ, ಅವ್ರಿಗೂ ಒಳ್ಳೇದಾಗುತ್ತೆ ಅಂತೇಳಿ ನಾವೆಲ್ಲರೂ ಒಂದು ಸಾರ್ವಜನಿಕರನ್ನು ಕರ್ಸ್ಕೊಂಡ್ಬಂದು ಇವತ್ತು ಚೆಕಪ್ ಮಾಡಿಸ್ತಾ ಇದ್ದೀವಿ. ಇದೇ ರೀತಿ ನಮ್ಮ ರೋಟರಿ Mulbagal ರೋಟರಿ ಸೆಂಟ್ರಲ್ ಸದಸ್ಯರು ಎಲ್ಲ ಸಹಾಯದಿಂದ ಮತ್ತು ನಮ್ಮ ಬ್ಯಾಂಗ್ಳೂರು ರೋಟ್ ರೋಟರಿ I T cadre ಮತ್ತು ಅವರ ಸಹಾಯದಿಂದ ಮತ್ತು ಆಸ್ಟರ್ ಆ ವೈಟ್ ಫೀಲ್ಡ್ ಆಸ್ಪತ್ರೆ ಅವ್ರ ಸಹಾಯದಿಂದ ಇವತ್ತು ಈ ಕ್ಯಾಂಪನ್ನು ನಡೀತಾ ಇದೆ. ಇದಕ್ಕೆ ಎಲ್ಲರೂ ಬಂದು ನೀವು ಚೆಕ್ ಮಾಡಿಸ್ಕೊಳೋದಕ್ಕೆ, ನೀವು ಒಳ್ಳೇದಾಗೋದಕ್ಕೆ, ನಾವು ಎಲ್ಲರೂ ಈ ಕ್ಯಾಂಪ್ಗೆ ಬಂದಿದ್ದಕ್ಕೆ ನಿಮ್ಗೆಲ್ರಿಗೂ ಸ್ವಾಗತಿಸ್ತಾ ಈ ನಾಲ್ಕು ಮಾತು ಮಾತಾಡ್ಸ್ಕೊಂಡು ಎಲ್ರಿಗೂ ನಮಸ್ಕಾರ ಸರ್. ಜೈ ಹಿಂದ್, ಜೈ ಕರ್ನಾಟಕ.